ನಮಸ್ಕಾರ ನಾನ್ ಕೊಮ್ಮದ ಎಸ್ ಕೆ ಗ್ರೂಪ್ ಬಂದಿರೋದು ರಾಜಾಜಿನಗರ ಕನ್ಸಲ್ಟೆನ್ಸಿ ಇವತ್ತು ಮರೆಯ ಮಾದಾದು ಹುಟ್ಟಿದ ನೋಡಿ ತುಂಬಾ ಖುಷಿ ಆಗ್ತಾ ಇದೆ ನನ್ನ ಸಕ್ಸೆಸ್ ಆಗಿರೋದು ಲೈಫ್ ನಲ್ಲಿ ಪ್ರತಿ ಒಂದು ಅಚೀವ್ಮೆಂಟ್ ಆಗಿರೋದು ಎಲ್ಲ ಇಲ್ಲಿ ನಿಜ ಇಲ್ಲಿ ಒಂದೊಂದು ಕೆಲಸ ಆಗ್ತಾ ಇರೋದ್ರಿಂದ ನಾವು ಪ್ರತಿ ವರ್ಷ ಇಲ್ಲಿ ಈ ಫ್ಲಾಟ್ ಪೀಸ್ ಬರ್ತಾ ಇದ್ದೀನಿ ಸರ್ ನಾನು ಇಲ್ಲಿ ಇಪ್ಪತ್ತಾರನೇ ವರ್ಷ ಇದು ನಮ್ ಬರ್ತಾ ಇರೋದು ಫಸ್ಟ್ ಏಟ್ ನಲ್ಲಿ ಆಫೀಸ್ ಓಪನ್ ಮಾಡಕ್ ಮುಂಚೆ ಇಲ್ಲಿ ಬಂದು ಅವತ್ತಿಂದ ನನ್ನ ಆಫೀಸ್ ಓಪನ್ ಮಾಡಿ ಈ ದೇವಸ್ಥಾನಕ್ಕೆ ಪ್ರತಿ ಸೆಪ್ಟೆಂಬರ್ ಟ್ವೆಂಟಿ ನೈನ್ ಆಗಸ್ಟ್ ಟ್ವೆಂಟಿ ನೈನ್ ಇಂದ ಸೆಪ್ಟೆಂಬರ್ ಎಂಪು ತನಕ ಇಲ್ಲಿ ನಾವು ಬರ್ತಾ ಇರೋದು ಈ ವರ್ಷ ವರ್ಷ ನಾನು ಎವರಿ ಹನ್ನೊಂದು ದಿನ ಈ ಫ್ಲಾಗ್ ಅಸ್ಟಿಂಗ್ ಬರ್ತಾ ಇದೀನಿ ನಾನು ಇಲ್ಲಿ ಬಂದು ತುಮಾರು ಕೆಲಸಗಳಾಗಿ ಸಕ್ಸಸ್ ಆಗಿ ನನ್ನ ಲೈಫ್ ಚೇಂಜ್ ಆಗಿರೋದಂದ್ರೆ ಇಲ್ಲಿ ಬಂದ್ರೆ ನಮ್ಗೆ ಆಗಿರೋದು ಸರ್ ನಮ್ಮ ಸಮಸ್ತ ಎಸ್ ಕೆ ಗ್ರೂಪ್ ಟೀಮೇ ಬಂದಿರೋದು ಪ್ರತಿ ಒಬ್ರು ಬರ್ತಾ ಇದ್ದಾರೆ ನಮ್ಮ ಏರಿಯಾ ಜನ ಬರ್ತಾ ಇದ್ದಾರೆ ನಮ್ಮ ಎಸ್ ಕೆ ಗ್ರೂಪ್ ಟೀಮೇ ಬರ್ತಾ ಇದ್ದೀವಿ ಬಂದಿದ್ದೀವಿ ಇಲ್ಲಿ ಸರ್ ನಾನು ಇನ್ನೂ ನಮ್ಮ ಸ್ವಲ್ಪ ಮೆಡಿಕಲ್ ಕೆಂಪು ಹೆಚ್ಚಾಗಿ ಮಾಡಬೇಕು ಜನರಿಗೆಲ್ಲ ಫ್ರೀ ಟ್ರೀಟ್ಮೆಂಟ್ ಕೊಡಬೇಕು ಎಜುಕೇಶನ್ ಫ್ರೀ ಆಗಿ ನನಗೆ ನಮ್ಮ ಟೀಮ್ ಫುಲ್ ಸಪೋರ್ಟ್ ಮಾಡಿ ಮಾಡ್ತಾ ಇರೋದ್ರಿಂದ ಸಮಸ್ತ ಜನತೆಗೆ ಶಾಂತಿ ನೆಮ್ಮದಿ ಐಶ್ವರ್ಯ ತಾಯಿ ಅಂತ ನಾನು ಕೇಳ್ಕೊಳ್ತೀನಿ ಅಮ್ಮನ ಒಂದು ಅದ್ಭುತ ಏನಂದ್ರೆ ಸುಮಾರು ಏಳನೇ ಶತಮಾನದಲ್ಲಿ ಇಲ್ಲಿ ಸ್ಥಾಪನೆ ಆಯಿತು ಮದ್ರಾಸ್ನಿಂದ ಬ್ರಿಟಿಷ್ ಅವರ ಅನೇಕ ಕೆಲಸಗಾರಗಳನ್ನ ಅಡುಗೆ ಕೆಲಸಕ್ಕಾಗ್ಬೋದು ತೋಟಗಾರಿಕೆಗಾಗ್ಬೋದು ಮತ್ತೊಂದಾಗ್ಬೋದು ಕರ್ಕೊಂಡು ಬಂದ್ರು ಇದು ಪ್ರಾರಂಭದಲ್ಲಿ ಒಂದು ಸಣ್ಣ ಗುಡಿಸ್ಲಾಗಿತ್ತು ಕಾಲಕ್ರಮೇಣ ಯಾರೋ ಕೆಲವು ಹೋಮು ಬೆಳ್ಳೂರಿಯನ್ನ ಪ್ರಚಾರ ಮಾಡಿ ಬೆಂಕಿ ಹಾಕಿದ್ರು ನಂತರ ಸಾವಿರದ ಎಂಟುನೂರ ಎಂಬತ್ತರ ದಶಕದಲ್ಲಿ ಹೊಸ ಚರ್ಚನ್ನ ಕಟ್ಟಿದ್ರು ಈ ಹೊಸ ಚರ್ಚನ್ನ ಫ್ರೆಂಚ್ ಶೈಲಿಯಲ್ಲಿ ಕಟ್ಟಿದ್ದಾರೆ ನಂತರ ಇದು ನೈನ್ಟೀನ್ ಸೆವೆಂಟಿ ಫೈವ್ ನಲ್ಲಿ ಪ್ರಾಚೀನ ಕಟ್ಟಡ ಅಂತ ಹೇಳಿ ರಿಜಿಸ್ಟರ್ಡ್ ಆಗಿದೆ ಮತ್ತೆ ಇದು ಇಡೀ ಭಾರತದಲ್ಲೇ ಅದ್ಭುತವಾದಂತ ಆರ್ಮಿ ಚರ್ಚು ಕರ್ನಾಟಕದಲ್ಲಿ ಪ್ರಪ್ರಥಮ ಚರ್ಚು ಕೆಥೋಲಿಕ ಚರ್ಚ್ ಇದು ಸೊ ಇಲ್ಲಿ ಅನೇಕ ಅದ್ಭುತ ಕಾರ್ಯಗಳಾಗಿದೆ ಉದಾಹರಣೆಗೆ ನಾನೇ ಸಹ ಸುಮಾರು ವರ್ಷಗಳು ಸ್ಪೈನ್ ಪ್ರಾಬ್ಲಮ್ ಇಂದ ನರಳತಾ ಇದೆ ನಡೆಯಕ್ಕಾಗ್ದಿರ ಓಡಾಡಕ್ ನಡೀತಾ ಇದೆ ತಾಯ ಬಂದು ಕಣ್ಣೀರುಟ್ಟಿ ಕೇಳ್ಕೊಂಡೆ ಅಮ್ಮ ಯಾತಕ್ಕಾಗಿ ಈ ನೋವನ್ನ ಯಾತಗಾಗಿ ಕಷ್ಟವನ್ನು ಕೊಡ್ತಾ ಇದ್ರಿ ನೀವು ಅಂತೇಳಿ ಕೇಳ್ಕೊಂಡಾಗ ಅದು ನಿರಾಕಲ್ಲ ನನಗೆ ಗೊತ್ತಿಲ್ಲ ನನಗೆ ಅರಿವಿಲ್ಲ ಅರಿವಿಲ್ಲದಂತೇ ಅದು ಸುಮಾರು ನೈಂಟಿ ಪರ್ಸೆಂಟ್ ವಾಸಿ ಆಗಿದೆ ಈಗ ಟೆನ್ ಪರ್ಸೆಂಟ್ ಇದೆ ಆ ತಾಯಿನ ಕೇಳ್ಕೊಳ್ತಾ ಇದೀನಿ ಇಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅನ್ ಇಲ್ಲ ಜಗತ್ತಿನ ಎಲ್ಲ ಜನರು ಇಲ್ಲಿ ಬರ್ತಾರೆ ಈ ನಾಡಿನ ಒಂದು ಸಾಬಾಳ್ವೆ ಏಕತೆ ಸಮಾನತೆ ಏನಿದೆ ಅದ್ರ ಒಂದು ಪ್ರತೀಕ ಇದು ಅಂತ ಹೇಳಿ ತಪ್ಪಾಗ್ಲಾರ್ದು ತಾಯಿ ಬೇರ್ಕೊಂಡವ್ರನ್ನ ಖಂಡಿತ ಕೈ ಬಿಟ್ಟಿಲ್ಲ ಇದುವರೆಗೂ ಅನೇಕರಲ್ಲಿ ವಿಶ್ವ ಒಂದು ಅದ್ಭುತ ಕಾರ್ಯಗಳನ್ನು ನೆರವೇರಿದೆ ಕಾರಣ ಏನಂದ್ರೆ ಆ ತಾಯಿ ಇಟಲಿಯ ರೂಪವನ್ನು ಪಡೆದಿದೆ ಅದು ನಮ್ಮ ಭಾರತೀಯ ಸಂಸ್ಕೃತಿಯ ಸೀರೆಯನ್ನು ಹುಟ್ಟು ಅಂದ್ರೆ ಒಂದು ಸ್ತ್ರೀ ಯಾವ ರೀತಿ ಇರಬೇಕು ಆ ಒಂದು ಸಂಸ್ಕೃತಿಯನ್ನ ತಾಯಿ ಪ್ರಚಾರ ಪಡಿಸ್ತಾ ಇದ್ದಾರೆ ಇದು ನಮ್ಮ ಕರ್ನಾಟಕದ ಹೆಮ್ಮೆಯ ವಿಚಾರ ಇನ್ನೊಂದು ವಿಚಾರ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಾವು ಹಿಂದೂ ನಾವು ಮುಸ್ಲಿಮ್ ಅಲ್ಲ ಯಾರು ಬೇಕಾದ್ರೂ ನೋಡ್ಕೋ ತಾಯಿ ಅಂದ್ರೆ ಒಬ್ಬಳೆ ಆ ತಾಯಿಗೆ ಭೇದ ಭಾವ ಜಾತಿ ಮತ ಧರ್ಮ ಏನಿಲ್ಲ ಹಾಗಾಗಿ ಇಲ್ಲಿನ ಅನೇಕ ರಾಜ್ಯಗಳಿಂದ ಅನೇಕ ದೇಶಗಳಿಂದ ಈ ದಿನ ಇಲ್ಲಿ ವಲಸೆ ವಲಸೆ ಅಲ್ಲ ಅನೇಕ ಜನರು ಬರ್ತಾರೆ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಆ ತಾಯಿ ದರ್ಶನ ಪಡೆಯಲಿಕ್ಕೆ ಆ ತಾಯಿ ಆಶೀರ್ವಾದ ಪಡೀಲಿಕ್ಕೆ ಬರ್ತಾರೆ ಮತ್ತೆ ನಾನು ಹೇಳೋದಿಷ್ಟೇ ಇವತ್ತು ಒಂದು ಉದಾಹರಣೆಗೆ ನೋಡ್ಬೋದು ಇಲ್ಲಿ ಹಿಂದೂ ಟೆಂಪಲ್ ಇದೆ ಹಿಂದೆಗಡೆ ಮಸ್ಜಿ ಇದೆ ಇಲ್ಲಿ ಚರ್ಚ್ ಇದೆ ಇದು ಭಾವೈಕ್ಯ ಸಂಕೇತ ಇದುವರೆಗೂ ಸಹ ಯಾವುದೇ ರೀತಿಯ ಗಲಭೆಗಳಾಗ್ಬೋದು ಗಲಾಟೆ ಆಗ್ಬೋದು ಯಾವ್ದಂದ್ರ ನೆರವೇರ್ದಿಲ್ಲ ಯಾಕಂದ್ರೆ ಆ ತಾಯಿಯ ಆಶೀರ್ವಾದ ಆ ತಾಯಿಯ ಮಮತೆ ಆ ಜನರಲ್ಲಿ ಆ ಒಂದು ಮಮತೆ ಇದೆ ನಾವೆಲ್ಲರೂ ಒಂದೇ ಅನ್ನುವಂತ ಒಂದೇ ಮನೋಭಾವನೆ ಇದೆ ಹಾಗಾಗಿ ಎಲ್ಲರ ಕಾರಣ ಆ ಮಾತೆ ಮರೆಯಮ್ಮನವ್ರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ ಸಾವಿರದ ಎಂಟುನೂರ ಎಂಬತ್ತರ ದಶಕದಲ್ಲಿ ಆ ಪ್ಲೇಗ್ ಬಂತು ಪ್ಲೇಗ್ ಮಾರಮ್ಮ ಅಂತೇಳಿ ಆ ಸಂದರ್ಭದಲ್ಲಿ ಅನೇಕರು ಇಲ್ಲಿ ಬಂದು ಅರಕೆಗಳನ್ನ ಕಟ್ಕೊಂಡ್ರು ಅದು ಅದ್ಭುತವಾಗಿ ತನಕ ಅರಿವಿಲ್ಲ ಪ್ಲೇಗು ಹೊರಟೋಯ್ತು ಆಗ್ಲಿಂದ ತಾಯಿಗೆ ಆರೋಗ್ಯ ಮಾತು ಅಂತ ಹೆಸರು ಬಂತು ಖಂಡಿತ ಅದು ಬಹಳ ಅರ್ಥಪೂರ್ಣವಾಗಿದೆ ಆರೋಗ್ಯ ಮಾತು ಅನ್ನೋದು ಯಾರೇ ಬರ್ಲಿ ನನ್ಗೆ ಮೈ ಹುಷಾರಿಲ್ಲ ಅಂತ ಹೇಳಿ ಬಂದು ಬೇರೆ ಎರಡು ಮಾ ಅನ್ನ ತಗೊಂಡು ಆ ತಾಯಿ ಹತ್ರ ಬೇಡ್ಕೊಳ್ಳಿ ಖಂಡಿತ ಅನಾರೋಗ್ಯ ದೂರ ಆಗುತ್ತೆ ಆರೋಗ್ಯ ತಾಯಿ ಖಂಡಿತ ದಯಪಾರಿಸಿದಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್ ಕೋಮದನ್ ಅವರು ರಾಜಕೀಯವಾಗಿ ಬೆಳಿಬೇಕು ಅವ್ರಿಗೆ ಹಸಿವು ಮತ್ತೆ ನೋವು ಅದ್ರ ಅರಿವಿದೆ ಅನಾರೋಗ್ಯದ ಅರಿವು ಇದೆ ಅವ್ರ ಸಮಸ್ತ ಜನತೆ ಆರೋಗ್ಯದಿಂದ ಇರಬೇಕು ಅಂತ ಹೇಳಿ ಅವರು ತಾಯಲ್ಲಿ ಬೇಡ್ಕೊಂಡಿದೆ ಮತ್ತೊಮ್ಮೆ ನಾನು ತಾಯನ್ನು ಬೇಡ್ಕೊಳ್ತೀನಿ ಅವ್ರಿಗೆ ಆಯುಷು ಆರೋಗ್ಯ ಸಮೃದ್ಧಿ ಯಶಸ್ಸನ್ನ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ತಾಯಿ ಸಾಕ್ಷಿಯಾಗಿ ನಾನು ಬೇಡ್ಕೊಳ್ತಾ ಇದ್ದೇನೆ